ರಾತ್ರಿ ಮಲಗುವ ಮುಂಚೆ ಸ್ವಪ್ನವರಾಹ ದೇವಿಯ ಮಂತ್ರವನ್ನು ಪಠಿಸಿ ಮಲಗಿದರೆ ಕನಸಿನಲ್ಲಿ ತಾಯಿ ಲಕ್ಷ್ಮಿಯೇ ಬಂದು ನಿಮ್ಮ ಕಷ್ಟಗಳನ್ನೆಲ್ಲ ಕಳೆಯುತ್ತಾಳೆ. ಮಂಗಳವಾರದ ದಿನ, ಅಮಾವಾಸ್ಯೆ ಇರುವ ದಿನ ಈ ಮಂತ್ರವನ್ನು ಹೇಳಿಕೊಂಡು ಮಲಗಿ ತುಂಬ ಒಳ್ಳೆಯದಾಗುತ್ತೆ. ನಮ್ಮ ಕಷ್ಟಗಳು ಏನೇ ಇದ್ದರೂ ನಮ್ಮ ಕಷ್ಟಗಳನ್ನೆಲ್ಲ ಕಳೀತು ಅಂತಲೇ ಹೇಳ್ಬೋದು. ಕಷ್ಟಗಳಿದ್ದರೆ ಸ್ವಪ್ನದಲ್ಲಿ ಬಂದು ಆಕೆ ಬಗೆಹರಿಸುತ್ತಾರೆ ಅಂತಲೇ ಎಲ್ಲರಿಗೂ ನಂಬಿಕೆ ಇದೆ. ಹಾಗಾಗಿ ಕನಸು ಬಿದ್ದ ಬೆಳಿಗ್ಗೆ ತಲೆ ಸ್ನಾನ ಮಾಡಿಕೊಂಡು ಸಂಜೆ ಹೊತ್ತು ಗೋಧೂಳಿ ಸಮಯದಲ್ಲಿ ದೀಪಾರಾಧನೆ ಮಾಡುವುದರಿಂದ ಕಷ್ಟಗಳೆಲ್ಲ ಕಳೆಯುತ್ತದೆ. ರಾತ್ರಿ ಊಟ ಆದ ಮೇಲೆ ಆ ಸಮಯದಲ್ಲಿ ಈ ಮಂತ್ರವನ್ನು ಹೇಳಬೇಕು. ಮಂತ್ರವನ್ನು ಪಠಣೆ ಮಾಡುವ ವಿಧಾನವನ್ನು ತಿಳಿಸ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ಒಂದು ಲೈಕ್ ಮಾಡಿ. ನಾವು ಹಾಕುವ ಪ್ರತಿ ದೈವ ಮಾಹಿತಿ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮ್ಮ ಮೊಬೈಲ್ಗೆ ಬಂದು ತಲುಪುತ್ತೆ. ವರಾಹಿ ದೇವಿ ತುಂಬ ಶಕ್ತಿಯುತವಾದ ದೇವಿ ಅಂತಲೇ ಹೇಳ್ಬೋದು. ಆಕೆಯನ್ನು ಯಾರು ಭಕ್ತಿಯಿಂದ ಪೂಜೆ ಮಾಡಿ ಒಲಿಸಿಕೊಳ್ಳುತ್ತಾಳೋ ಅಂತಹ ಭಕ್ತರನ್ನು ಆಕೆ ಎಂದಿಗೂ ಕೈ ಬಿಡುವುದಿಲ್ಲ. ಮಂತ್ರವನ್ನು ಹೇಳುವಾಗ ಕೆಲವು ನಿಯಮಗಳನ್ನು ಪಾಲಿಸಬೇಕು. ನಿಯಮದ ಅನುಸಾರ ನೀವು ಒಂದು ಸ್ವಚ್ಛವಾದ ಜಾಗದಲ್ಲಿ ಒಂದು ಚಾಪೆ ಹಾಕಿಕೊಂಡು ಕೂತ್ಕೋಬೇಕಾಗತ್ತೆ. ಗುರುಗಳೇ, ನಾನು ಹಾಸಿಗೆ ಮೇಲೆ ಕೂತ್ಕೊಂಡು ಈ ಮಂತ್ರನ ಹೇಳ್ಬೋದಾ ಅಂತ ನೀವು ಕೇಳ್ಬೋದು. ಖಂಡಿತ ಸಾಧ್ಯ ಇಲ್ಲ. ಚಾಪೆ ಮೇಲೆ ಕುಳಿತುಕೊಂಡು ಈ ಮಂತ್ರವನ್ನು ಹೇಳಬೇಕಾಗತ್ತೆ. ನೀವು ಸೋಫಾ ಮೇಲೆ ಕೂತ್ಕೊಂಡು ಈ ಮಂತ್ರವನ್ನು ಹೇಳೋ ಹಾಗಿಲ್ಲ. ಒಂದು ವಾರ ಈ ದೇವಿಯ ಮಂತ್ರವನ್ನು ನೀವು ಹೇಳಬೇಕಾಗತ್ತೆ. ಈ ಮಂತ್ರ ನಿಮಗೆ ಎಂತಹ ದೊಡ್ಡ ಕಷ್ಟಗಳನ್ನು ಪರಿಹಾರ ಆಗುತ್ತೆ ಅಂತ ಹೇಳ್ತೀನಿ. ಹಣದ ಸಮಸ್ಯೆ ಇರಬಹುದು, ಆರೋಗ್ಯದ ಸಮಸ್ಯೆ ಇರಬಹುದು, ಮಕ್ಕಳ ವಿದ್ಯಾಭ್ಯಾಸಕ್ಕೆ ಇರುವ ಸಂಬಂಧಿಸಿದ ಯಾವುದೇ ಸಮಸ್ಯೆಗಳು ಇರಬಹುದು. ಅವೆಲ್ಲ ಕಳಿಬೇಕು ಅಂದರೆ ದೇವಿಯನ್ನು ಮನಸ್ಸಿನಲ್ಲಿ ಭಕ್ತಿಯಿಂದ ನೆನೆಸಿಕೊಂಡು 21 ಬಾರಿ ಈ ಮಂತ್ರವನ್ನು ಹೇಳಬೇಕು. ಸ್ನೇಹಿತರೆ, ಈ ಮಂತ್ರ ತುಂಬ ಚಿಕ್ಕದು. ಈ ಮಂತ್ರವನ್ನು 21 ಬಾರಿ ಹೇಳಿ ನೀವು ಒಂದು ನಂಬಿಕೆಯಿಂದ ಪಠಣೆ ಮಾಡಬೇಕು. ಹೌದು, ನಾನು ಈ ವಾರ ಈ ದಿನ ಈ ಮಂತ್ರವನ್ನು ಪಠಿಸುತ್ತಾ ಇದ್ದೇನೆ ಅಂತ ಹೇಳಿಕೊಂಡು ನಿಮ್ಮ ಕಷ್ಟಗಳನ್ನೆಲ್ಲ ತಾಯಿ ಮುಂದೆ ಬೇಡಿಕೊಂಡಾದ ನಂತರವೇ ಈ ಮಂತ್ರವನ್ನು ಹೇಳಬೇಕು. ಮಂತ್ರ ಹೇಳ್ತೀನಿ. ಒಂದು ಬಿಳಿಯ ಹಾಳೆಯಲ್ಲಿ ಕೆಂಪು ಬಣ್ಣದ ಇಂಕಿನಲ್ಲಿ ಬರೆದುಕೊಳ್ಳಿ. ಮಂತ್ರ ಹೀಗಿದೆ: ಐಂ ಗ್ಲೌಂ ಐಂ ನಮೋ ಭಗವತಿ ವಾರ್ತಾಳಿ ವಾರ್ತಾಳಿ ವಾರಾಹಿ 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 ಮುಖಿ ವಾರಾಹಿ ಮುಖಿ ಅಂದೇ ಅಂದಿನಾಯ್ ನಮಃ, ರುಂದೆ ರುಂದಿನಿ ನಮಃ, ಜಂಬೆ ಜಂಬಿನಿ ನಮಃ, ಮೋಹೆ ಮೋಹಿನಿ ನಮಃ, ಸ್ತಂಭೆ ಸ್ತಂಭಿನಿ ನಮಃ, ಸರ್ವದುಷ್ಟ ಸರ್ವದುಷ್ಟ ದುಷ್ಟಾನಂ ಸರ್ವೇಷಾಂ ಸರ್ವವಾಕ್ಸಿದ್ಧಿ ಸ್ಕಾಚೂರ್ ಮುಖಗತಿ ಜಿಹವಂ ಸ್ತಂಭನಂ ಕುರು ಕುರು ಶೀಘ್ರಂ ವಶ್ಯಂ ಕುರು ಕುರು ಐಂ ಗ್ಲೌಂ ಟಹ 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 ಹುಂ ಪಟ್ ಸ್ವಾಹ. ಇದೇ ಶ್ರೀ ವರಾಹಿ ಮೂಲ ಮಂತ್ರ. ವರಾಹಿ ಮೂಲ ಮಂತ್ರವನ್ನು ಒಂದು ದಿನದಲ್ಲಿ 3 ಅಥವಾ 21 ದಿನ 108 ಬಾರಿ 48 ದಿನಗಳವರೆಗೆ ಜಪಿಸಿದರೆ ಕಾಲಸರ್ಪದೋಷ ಅಥವಾ ನಿಮ್ಮ ಜಾತಕದಲ್ಲಿ ಯಾವುದೇ ದೋಷಗಳು ಇದ್ದರೂ ವರಾಹಿ ದೇವಿಗೆ ದಾಳಿಂಬೆ ಹಣ್ಣು ಮತ್ತು ಪುಳಿಯೋಗರೆಯನ್ನು ಅರ್ಪಣೆ ಮಾಡಿ ಅರ್ಪಿಸಬೇಕು. ಬ್ರಹ್ಮ ಮುಹೂರ್ತದಲ್ಲಿ ವರಾಹಿ ದೇವಿಯನ್ನು ಪೂಜಿಸುವುದರಿಂದಲೂ ಸಹ ಅದ್ಭುತ ಫಲಿತಾಂಶಗಳನ್ನು ನೀವು ಕಾಣಬಹುದು. ವರಾಹಿ ಮಂತ್ರವನ್ನು ನೀವು 21 ಬಾರಿ ಸಂಜೆ ಸಮಯದಲ್ಲಿ ಪಠಿಸಿದರೂ ಸಾಕು. ರಾತ್ರಿ ಮಲಗಿಕೊಂಡಾಗ ಸಾಕ್ಷಾತ್ ವರಾಹಿ ದೇವಿಯೇ ನಿಮ್ಮ ಕನಸಿನಲ್ಲಿ ಪ್ರತ್ಯಕ್ಷಳಾಗಿ ನಿಮಗಿರುವಂತಹ ಕಷ್ಟಗಳು, ಕೋರಿಕೆಗಳು ಎಲ್ಲವನ್ನು ಬಗೆಹರಿಸಿಕೊಂಡು ನಿಮಗೆ ಒಳ್ಳೆಯದನ್ನು ಮಾಡ್ತಾಳೆ. ಹಾಗೂ ನಿಮ್ಮ ಜೀವನದ ಯಾವುದೇ ಸಮಸ್ಯೆಗಳಿದ್ದರೂ ಶಾಶ್ವತ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕರು, ದೈವಜ್ಞರು ಆದ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಸಂಪರ್ಕಿಸಿ. ನಿಮ್ಮ ಎಲ್ಲ ಸಮಸ್ಯೆಗೂ ಶಾಶ್ವತ ಪರಿಹಾರವನ್ನು ನೀಡ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೇನೆ. ಧನ್ಯವಾದ.